Hi guys, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಸಂಕ್ರಾಂತಿ ಹಬ್ಬದ ವಿಡಿಯೋ. ಲೇಟ್ ಆಯಿತು ವಿಡಿಯೋ ಹಾಕಿದ್ದಕ್ಕೆ, ಸಾರಿ. ನಮ್ಮ ಕುಣಿಗಲಲ್ಲಿ ಸಂಕ್ರಾಂತಿ ಹಬ್ಬದ ಕೋ ಪೂಜೆ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ ದೇವಸ್ಥಾನದಲ್ಲಿ. ಶಿವನ ದೇವಸ್ಥಾನ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನೋಡಿ ಗಣೇಶ. ಇಲ್ಲಿ ಫಸ್ಟು ಗಂಗಪ್ಪನ ಧಾರೆ ಅಂತ ಉಯ್ತಾಯಿದ್ರು ಶಿವ. ಇದು ಅದೇ ಹುತ್ತ ಬೆಳ್ಕೊಂಡಿರೋದು, ಅದೇ ನೆಲೆಸಿರೋದು ಗೈಸ್. ಇದು ಶಿವಲಿಂಗ, ಶಿವನ ದೇವಸ್ಥಾನ ಅದೇ ಹುತ್ತ ಬೆಳ್ಕೊಂಡು ಅದೇ ನೆಲೆಸಿರೋದು ನೋಡಿ. ಹಿಂದೆ ಹುತ್ತ ಐತೆ, ಕಾಣ್ತೈತೆ ನೋಡಿ ಗೈಸ್. ಎಲ್ಲ ಅದೇ ನೆಲ್ಕೊಂಡಿರೋದು. ಅಲ್ಲಿ ಗುಡಿ ಕಟ್ಟಿದ್ದಾರೆ. ಇಲ್ಲಿ ಹರಕೆಗಳು ತುಂಬ ಇರುತ್ತೆ. ಮಕ್ಕಳಾಗಿರ್ಲಿಲ್ಲ ಅಂದರೆ ಬಂದು ಕೇಳಿದ್ರೆ ಮಕ್ಕಳು ಆಗುತ್ತೆ, ತುಂಬ ಹರಕೆಗಳು ಆಗುತ್ತೆ. ಸಂಕ್ರಾಂತಿ ಹಬ್ಬದಂತೂ ತುಂಬ ಜನ ಗೈಸ್, ಇದು ತುಂಬ ಜನ ಬರ್ತಾರೆ ನಮ್ಮ ಕುಣಿಗಲಲ್ಲಿ. ಹಾಗೆ ಎಲ್ಲ ವೀಡಿಯೋ ಮಾಡ್ಕೊಂಡು ಸಂಕ್ರಾಂತಿ ಹಬ್ಬದ ದಿನ. ಇದು ಗೈಸ್ ಇವಾಗ ತಂದಿರೋದು ಬರೆಯೋ ದೇವ್ರು ಅಂದ್ಬಿಟ್ಟು. ನಾವೇನಾದ್ರು ಇವಾಗ ಪ್ರಶ್ನೆ ಕೇಳ್ತೀವಿ, ಅದು ಆಗುತ್ತೆ ಆಗಲ್ಲ ಅಂತ ಹೇಳ್ತಾರಲ್ಲ ಗೈಸ್, ಅದು ಬರೆಯೋ ದೇವರಿದು ಇವಾಗ ತಂದಿದ್ದಾರೆ. ನಮ್ಮ ಮನಸ್ಸಲ್ಲಿ ಏನಾರು ಕುತ್ಕೊಂಡು ಬೇಡ್ಕೊಂಡ್ರೆ ಅದಾಗುತ್ತೆ. ನೋಡಿ ಗೈಸ್ ಎಷ್ಟು ಚೆನ್ನಾಗಿದೆ. ಒಂದು ಸಲ ದೇವಸ್ಥಾನಕ್ಕೆ ಹೋಗಿ ಬಂದರೆ ಮನ್ಸಿಗೆ ತುಂಬ ನೆಮ್ಮದಿ ಇರುತ್ತೆ. ಯಾವುದೇ ದೇವ್ರಿಗೆ ಹೋಗಿ ಹೋಗಿ ಬನ್ನಿ, ಮನ್ಸಿಗೆ ತುಂಬ ನೆಮ್ಮದಿ, ಕೊರತೆ ಏನೂ ಇರಲ್ಲ, ಚೆನ್ನಾಗಿರ್ತೀವಿ, ಮನ್ಸಲ್ಲಿ ನೆಮ್ಮದಿಯಾಗಿರುತ್ತೆ. ಇಲ್ಲಿ ಫಸ್ಟು ಗಂಗಪ್ಪನ ಧಾರೆ ಅಂತ ಸಂಕ್ರಾಂತಿ ಹಬ್ಬದ ದಿನ ಹೋಗಿ ಧಾರೆ ಒಯ್ಯುವ. ಇವಾಗ ಏನು ಮಾಡ್ತಾರೆ ನೋಡಿ ಗೈಸ್, ಇವಾಗ ಸ ಬೆಳಗ್ಗೆ ಆರು ಗಂಟೆಗೆ ಹೋಗಿ ಎಂಟು ಗಂಟೆ ಅಷ್ಟೊತ್ತಿಗೆಲ್ಲ ಪೂಜೆ ಮುಗ್ದೋಗೋದು. ಇವಾಗ ಗಿರಿಜಾ ಕಲ್ಯಾಣೋತ್ಸವ ಅಂತ ಮಾಡ್ತಾರೆ. ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಮಾಡ್ತಾರೆ ಗೈಸ್. ತುಂಬ ನೋಡೋಕೆ ಎರಡು ಕಣ್ಣು ಸಾಲದು. ಜನನೂ ಅಷ್ಟೇ ತುಂಬ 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 ಜನ ಬರ್ತಾರೆ. ನೀವು ಒಂದು ಸಲ ಹೋಗಿ ಬನ್ನಿ, ವಿಸಿಟ್ ಮಾಡಿ ನೋಡಿ. ಶಿವರಾತ್ರಿಲೂ ಅಷ್ಟೇ, ಸಂಕ್ರಾಂತಿಲೂ ಅಷ್ಟೇ, ಕುಣಿಗಲಲ್ಲಂತೂ ತುಂಬ ಜನ ಗೈಸ್ ಇದಕ್ಕೆ ದೇವಸ್ಥಾನಕ್ಕೆ. ಎಲ್ಲ ಈಚೆ ಇದ್ದಾರೆ ಜನಗಳು, ಒಳಗಡೆ ಇಲ್ಲ. ಈಚೆಗಡೆ ಗಿರಿಜಾ ಕಲ್ಯಾಣೋತ್ಸವ ಮಾಡ್ತಾಯಿದ್ರಲ್ಲ ಅಲ್ಲಿದ್ದಾರೆ. ಶಿವಗಂಗೆಯಲ್ಲಿ ಯಾವ ಥರ ಮಾಡ್ತಾರೆ ನೋಡಿ ಗೈಸ್, ಸೇಮ್ ಅದೇ ಥರ ಇಲ್ಲೂ ಮಾಡೋದು. ಶಿವಗಂಗೆಲಿ ಹೆಂಗೆ ಮಾಡ್ತಾರೋ ಇಲ್ಲೂ ಅದೇ ಥರ ಎಲ್ಲ ಮಾಡ್ತಾರೆ.
ನೋಡಿ, ಇದು ಚಾಮುಂಡೇಶ್ವರಿ. ಚಾಮುಂಡೇಶ್ವರಿಲಿ ನಾವು ಇವಾಗ ಏನಾರು ಹರಕೆ ಮಾಡಿಕೊಂಡ್ರೆ ಅಲ್ಲಿ ಮುಂದೆ ಬೇವಿನ ಮರ ಐತೆ, ಅದಕ್ಕೆ ಹರಕೆ ಕಟ್ಕೊಳ್ಳೋದು. ಮಕ್ಕಳಾಗಲಿಲ್ಲ ಅಂದರೆ ನಾನು ಕಟ್ಕೊಂಡಿದ್ದೆ ಗೈಸ್, ನನಗೂ ಆಯಿತು. ಮಕ್ಕಳೆಲ್ಲ ಹರಕೆ ಕಟ್ಕೊಂಡು ಒಂದು ಮೂರು ವಾರ ಮೊಸರನ್ನ ಎಡೆ ಇಕ್ಬಿಟ್ಟು ಪೂಜೆ ಮಾಡ್ಕೊಂಬರ್ಬೇಕು. ನಮ್ಗೆ ಏನೇನು ಹರಕೆ ಇರುತ್ತೋ ದೇವ್ರ ಮೇಲೆ ಭಕ್ತಿಯಿಂದ ಮಾಡಿದ್ರೆ ದೇವರು ಕೊಟ್ಟೇ ಕೊಡ್ತಾನೆ. ನಮ್ಮ ಭಕ್ತಿ ಇರಬೇಕಷ್ಟೇ. ಹಾಗೆ ಇದೆಲ್ಲ ವೀಡಿಯೋ ಮಾಡ್ಕೊಂಡು ಮುಂದೆ ಬಂದೆ ನೋಡಿ. ವೀಡಿಯೋ ಮಾಡ್ಕೊಂಡು ಹಿಂಗೆ ಮುಂದೆ ಬಂದೆ. ಮುಂದೆ ಬಂದಾದ್ಮೇಲೆ ಈಚೆ ಗಿರಿಜಾ ಕಲ್ಯಾಣ ಮಾಡ್ತಿದ್ರು ನೋಡಿ ಗೈಸ್. ಇದೆ ಶಿವಲಿಂಗನ ದೇವಸ್ಥಾನ. ಎಲ್ಲ ಕುತ್ಕೊಂಡಿದ್ದಾರೆ, ಗಿರಿಜಾ ಕಲ್ಯಾಣ ಮಾಡುತ್ತವು. ಎಲ್ಲ ಕುತ್ಕೊಳ್ಳೋರು ಕುತ್ಕೊಂಡಿದ್ದಾರೆ, ನಿಂತ್ಕೊಳ್ಳೋರು ನಿಂತ್ಕೊಂಡಿದ್ದಾರೆ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಇಲ್ಲಿಗೆ ಒಂದ್ಸಲ ಬಂದು ನೋಡಿ. ಹಾಗೆ ಇಲ್ಲಿ ಹೋಗ್ಬಿಟ್ಟು ವಿಸಿಟ್ ಮಾಡಿಬಿಟ್ಟು ಬಂದೆ. ಇದು ನಾಗರಕಲ್ಲು. ನಾನು ನಾಗರಕಲ್ಲಿಗೆ ಹೋಗಂಗಿಲ್ಲ, ಯಾಕೆಂದರೆ ನಮ್ಮದು ಗರಡಪ್ಪನೊಕ್ಲು. ನಾವೇನೇ ಮಾಡಿಕೊಂಡ್ರು ನಾಗರಕಲ್ಲಿಗೆ ಪೂಜೆ ಮಾಡೋದು ಮಕ್ಕಳಾಗ್ದಿಲ್ದವರು. ಮತ್ತು ಇಲ್ಲೆಲ್ಲ ಗಂಗಮ್ಮನೆಲ್ಲ ಮಾಡ್ತಾರೆ ಗೈಸ್. ಗಂಗಮ್ಮನ ಮಾಡೋರು ಇಲ್ಲೂ ಗಂಗಮ್ಮನ ಮಾಡ್ತಾರಂತೆ. ನಾನೇನು ಇಲ್ಲಿ ಮಾಡಿಲ್ಲ ನೋಡಿ. ಇದು ಕ ಕುಣಿಗಲಲ್ಲಿ ಕಬಡ್ಡಿ ಆಡ್ಸೋಣ ಅಂದ್ಬಿಟ್ಟು ಸಂಕ್ರಾಂತಿ ಹಬ್ಬದ ದಿನ ರೆಡಿ ಮಾಡಿದ್ದಾರೆ ಕಬಡ್ಡಿಗೆ. ಎಸ್, ಕಬಡ್ಡಿಗೆಲ್ಲ ರೆಡಿ ಆಗ್ತೈತೆ, ಕಬಡ್ಡಿನೂ ಮಾಡ್ತಾಯಿದ್ದಾರೆ. ಮತ್ತು ಈ ಕಡೆ ಎಲ್ಲ ಗಿರಿಜಾ ಕಲ್ಯಾಣೋತ್ಸವ ನಡೀತೈತೆ. ಕಬಡ್ಡಿಗೆಲ್ಲ ಮಾಡೋಕ್ಕೆ ಜನ ಓಡಾಡ್ತಾ ಇದ್ದಾರೆ ಎಲ್ಲ ಗ್ರೌಂಡು. ಮತ್ತು ಈ ಕಡೆ ನೋಡಿ ಗೈಸ್, ಗಿರಿಜಾ ಕಲ್ಯಾಣ ನೋಡಿ. ಸೇಮು ಮತ್ತು ನಾವು ಯಾವ ಥರ ಮದುವೆ ಮಾಡ್ತೀವೋ ನೋಡಿ ಗೈಸ್, ಅದೇ ಥರನೇ ಇಲ್ಲಿ ಗಿರಿಜಾ ಕಲ್ಯಾಣ ಸೇಮ್ ಅದೇ ಥರ ಮದುವೆ ಮಾಡ್ತಾರೆ. ತುಂಬ ತುಂಬ ಚೆನ್ನಾಗಿ ಮಾಡ್ತಾರೆ. ಒಂದು ಸಲ ನೀವು ವಿಸಿಟ್ ಮಾಡಿ ನೋಡಿ. ಸಂಕ್ರಾಂತಿ ಹಬ್ಬದ ದಿನ ಸೇಮ್ ಮದುವೆ ಯಾವ ಥರ ಮಾಡ್ತಾರೆ ಅದೇ ಥರನೇ ನಮಗೆ ಮದುವೆ ಮಾಡ್ತಾರಲ್ಲ ಸೇಮ್ ಅದೇ ಥರ ಇಲ್ಲಿ ಗಿರಿಜಾ ಕಲ್ಯಾಣ ಮಾಡ್ತಾರೆ. ಇವಾಗ ಮೂರು ವರ್ಷದಿಂದ ಮಾಡ್ತಾಯಿದ್ರು. ಮುಂಚೆ ಗಂಗಪ್ಪನ ಧಾರೆ ಅಂತ ಶಿವಗಂಗೆಲಿ ಉಯ್ತಿದ್ರಲ್ಲ ಅದೇ ಥರ ಉಯ್ಯೋರು. ಇವಾಗ ಗಂಗಪ್ಪನ ಧಾರೆ ಮಾಡಲ್ಲ, ಗಿರಿಜಾ ಕಲ್ಯಾಣ ಮಾಡ್ತಾರೆ. ತುಂಬ ತುಂಬ ಜನ ಅಂದರೆ ಜನ ಗೈಸ್, ಇದಕ್ಕಂತೂ ಸಖತ್ತು ಜನ. ಸೇಮ್ ನಾವು ಹೆಂಗೆ ಮದುವೆ ಮಾಡ್ತೀವೋ ಅದೇ ಥರ ತಾಳಿ ಕಟ್ಟೋದಾಗಲಿ ಮಂತ್ರ ಆಗಲಿ ಎಲ್ಲನೂ ಸೇಮ್. ನಾವು.